ಒನಕೆ ಓಬವ್ವರ ಜಯಂತ್ಯೋತ್ಸವ ಕಾರ್ಯಕ್ರಮ ಇರೋದ್ರಿಂದ ಎಲ್ಲರಿಗೂ ಶುಭಾಶಯ ತಿಳಿಸುತ್ತಾ, ಪ್ರತಿಯೊಬ್ಬರು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಎಲ್ಲ ಶಿರಾದ ಜನತೆಗಳು, ಎಲ್ಲ ಮುಖಂಡರು, ಎಲ್ಲ ಸಮುದಾಯ ಮುಖಂಡರು, ಎಲ್ಲ ಮುಖಂಡರು ಹೇಳ್ತಾ ಇದ್ರು, ಎಲ್ಲ ನಾವು ರಾಜಕಾರಣಿಗಳನ್ನು ಆಹ್ವಾನಿಸ್ತೇವೆ ಅಂತ. ಪ್ರತಿಯೊಬ್ಬರು ಇದಕ್ಕೆ ಆಹ್ವಾನ ಇರುತ್ತದೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ನಮಸ್ಕಾರ. ಇದೇ ಹನ್ನೊಂದನೇ ತಾರೀಕು ನವೆಂಬರ್ ಆ, ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಒನಕೆ ಓಬವ್ವ ಜಯಂತಿ ಆಚರಣೆ ಮಾಡಬೇಕು ಅಂತ ತಾಲೂಕು ಆಡಳಿತ ಹಾಗೂ ಸಮುದಾಯದ ಎಲ್ಲ ಮುಖಂಡರುಗಳು, ಎಲ್ಲ ಸಂಘಟನೆಗಳು ತೀರ್ಮಾನ ಮಾಡಿ ತಾಲೂಕು ಆ, ಕಚೇರಿಯಲ್ಲಿ ಆ, ಒಂದು ಆ, ಜಯಂತಿ ಆಚರಣೆ ಇರ್ತದೆ. ಈ ಆಚರಣೆಗೆ ತಾಲೂಕು ಆಡಳಿತದ ಪರವಾಗಿ ಎಲ್ಲ ಸಂಘಟನೆಗಳು ಮತ್ತು ಸಮುದಾಯ ಮುಖಂಡರು ಇಲ್ಲಿ ಇವರೆಲ್ಲರ ಪರವಾಗಿ ನಾವೆಲ್ಲ ಶಿರಾ ತಾಲೂಕಿನ ಸಮಸ್ತ ಜನತೆಗೆ, ಎಲ್ಲ ಆ, ವಿವಿಧ ಸಂಘಟನೆಗಳು ಹಾಗೂ ಸಾರ್ವಜನಿಕ ಬಂಧುಗಳು ಮತ್ತೆ ಎಲ್ಲ ಹಂತದ ಜನಪ್ರತಿನಿಧಿಗಳು ಈ ಜಯಂತಿ ಆಚರಣೆಯಲ್ಲಿ ಪಾಲ್ಗೊಂಡು ಆ ಜಯಂತಿಯನ್ನ ಯಶಸ್ವಿಗೊಳಿಸಬೇಕು ಅಂತ ನಾನು ಎಲ್ರಿಗೂ ಕೂಡ ಆ, ಮನವಿ ಮಾಡ್ತೇನೆ. ಧನ್ಯವಾದಗಳು.